ಅದೆಷ್ಟೋ ಪೋಷಕರು ಸಂತಾನ ಇಲ್ಲದೆ ದೇವ್ರೇ ಮಗು ಆದ್ರೆ ಸಾಕು ಅಂತ ಪ್ರಾರ್ಥನೆಯನ್ನ ಮಾಡ್ತಿರ್ತಾರೆ. ಮಗು ಹುಟ್ಟೋಕೆ ಮಿಲನ ಕ್ರಿಯೆ ಆಗಬೇಕು, ಅದಕ್ಕೆ ಗಂಡು ಹೆಣ್ಣು ಸೇರ್ಲೇಬೇಕು. ಮಗು ಹುಟ್ಟೋಕೆ ಗಂಡು ಹೆಣ್ಣಿನ ಅವಶ್ಯಕತೆನೇ ಇಲ್ಲ ಅಂತೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಅಪ್ಪ ಅಮ್ಮನ ಮದುವೆ ಫೋಟೋವನ್ನ ನೋಡಿ ಮಕ್ಕಳು ಅಪ್ಪ ಅಮ್ಮ ನಾನೆಲ್ಲಿದ್ದೀನಿ ಅಂತ ಕೇಳೋ ಮಕ್ಕಳಿದ್ದಾರೆ. ಇನ್ನು ತಾಯಿ 9 ತಿಂಗಳು ಹೊತ್ತು ಆ ಮಗುವನ್ನ ಹೆತ್ತು ನೂರಾರು ಕನಸುಗಳನ್ನ ಕಾಣ್ತಾರೆ. ಇದರ ಜೊತೆಯಲ್ಲಿ ಅದೆಷ್ಟೋ ಪೋಷಕರು ಸಂತಾನ ಇಲ್ಲದೆ ದೇವ್ರೇ ಮಗು ಆದ್ರೆ ಸಾಕು ಅಂತ ಪ್ರಾರ್ಥನೆಯನ್ನ ಮಾಡ್ತಿರ್ತಾರೆ. ಇನ್ನು ಸಹಜವಾಗಿ ನಮ್ಗೆಲ್ರಿಗೂ ಗೊತ್ತು, ಮಗು ಹುಟ್ಟೋಕೆ ಮಿಲನ ಕ್ರಿಯೆ ಆಗಬೇಕು, ಅದಕ್ಕೆ ಗಂಡು ಹೆಣ್ಣು ಸೇರ್ಲೇಬೇಕು. ಆದ್ರೆ ಅಚ್ಚರಿ ಎನ್ನುವಂತೆ ವಿಜ್ಞಾನಿಗಳು ಒಂದು ಸಂಗತಿಯನ್ನ ಹೊರಗಾಕಿದ್ದಾರೆ. ಅದೇನು ಗೊತ್ತಾ? ಮಗು ಹುಟ್ಟೋಕೆ ಗಂಡು ಹೆಣ್ಣಿನ ಅವಶ್ಯಕತೆನೇ ಇಲ್ಲ ಅಂತೆ. ಅಯ್ಯೋ, ಏನ್ ಹೀಗೆ ಹೇಳ್ತಾ ಇದ್ದೀನಂತ ಯೋಚನೆ ಮಾಡ್ತಿದ್ದೀರಾ? ಈ ಬಗ್ಗೆ ಒಂದು ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಜಗತ್ತಿನಲ್ಲಿ ಪ್ರತಿ ಜೀವಿಗಳು ಸಂತಾನವನ್ನ ಬೆಳೆಸಬೇಕು ಅಂದ್ರೆ ಆಯಾ ಜೀವಿಗಳ ಗಂಡು ಹೆಣ್ಣುಗಳು ಮಿಲನ ಕ್ರಿಯೆಯಲ್ಲಿ ತೊಡಗಲೇಬೇಕು. ಕಾಮ ಅನ್ನೋದು ಆಯಾ ದೇಹಗಳ ನಡುವೆ ಸಂಭ್ರಮಿಸಲೇಬೇಕು. ಅದಕ್ಕೆ ಒಂದು ಗಂಡು ಒಂದು ಹೆಣ್ಣು ಜೀವದ ಜೊತೆಗೆ ಬೇಕೇ ಬೇಕು. ಆದ್ರೆ ಹೆಣ್ಣು ಗಂಡುಗಳ ಅವಶ್ಯಕತೆ ಇಲ್ಲದೆ ಮಗುವನ್ನ ಸೃಷ್ಟಿಸಲು ಸಾಧ್ಯ ಅನ್ನೋ ಅಚ್ಚರಿಯ ಸತ್ಯವೊಂದನ್ನ ವಿಜ್ಞಾನಿಗಳು ಈಗ ಹೊರಗಾಕಿದ್ದಾರೆ. ಈ ಕತೆ ಒಂದು ರೀತಿಯಲ್ಲಿ ಸೈನ್ಸ್ ಫಿಕ್ಷನ್ ಸಿನಿಮಾ ಕತೆ ಇದ್ದಂಗೆ ಅನಿಸ್ಬೋದು. ಆದ್ರೆ ಯುಕೆಯ ಹ್ಯೂಮನ್ ಫರ್ಟಿಲೈಸೇಷನ್ ಅಂಡ್ ಎಂಬ್ರಾಲಜಿ ಅಥಾರಿಟಿ ಇತ್ತೀಚೆಗೆ ಬಹಿರಂಗಗೊಳಿಸಿದ ಒಂದು ವಿಷಯ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಈ ಒಂದು ಸಂಸ್ಥೆ ಹೇಳುವ ಪ್ರಕಾರ ವಿಜ್ಞಾನಿಗಳು ಮೊಟ್ಟೆ ಹಾಗೂ ವೀರ್ಯವನ್ನ ಪ್ರಯೋಗಾಲಯದಲ್ಲಿ ಸೃಷ್ಟಿಗೊಳಿಸುವ ದಾರಿಯ ಅತ್ಯಂತ ಸಮೀಪದಲ್ಲಿದ್ದಾರಂತೆ. ಇದು ಭವಿಷ್ಯದಲ್ಲಿ ಮಹಾ ಬದಲಾವಣೆ ತರಲಿದೆ. ಇದಕ್ಕೆ ವಿಟ್ರೋ ಗೆಮಿಟೀಸ್ ಅಂತ ಗುರುತಿಸಲಾಗಿದೆ ಅಂತ ಈ ಸಂಸ್ಥೆ ಹೇಳ್ತಾ ಇದೆ. ಈ ವಿಟ್ರೋ ಗೆಮಿಟೀಸ್ ಎಂಬ ಟೆಕ್ನಾಲಜಿಯ ಮೂಲಕ ಚರ್ಮ ಇಲ್ಲವೇ ಕಾಂಡ ಕೋಶಗಳನ್ನ ರೀಪ್ರೋಗ್ರಾಮಿಂಗ್ ಮಾಡುವ ಮೂಲಕ ಮಾನವ ಮೊಟ್ಟೆಗಳನ್ನ ಇಲ್ಲವೇ ಸ್ಪರ್ಮ್ ಅಂದ್ರೆ ವೀರ್ಯವನ್ನ ಪ್ರಯೋಗಾಲಯದಲ್ಲಿ ಸೃಷ್ಟಿಸಲಿದ್ದಾರೆ. ಈ ಮೂಲಕ ಮಕ್ಕಳನ್ನ ಗಂಡು ಹೆಣ್ಣಿನ ಮಿಲನವಿಲ್ಲದೆ ಹುಟ್ಟಿಸುವ ಒಂದು ಪ್ರಯೋಗ ಯಶಸ್ವಿಯಾಗಿ ನಡೀತಾ ಇದೆ ಅಂತ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಇದು ಮಾನವ ಸಂತಾನೋತ್ಪತ್ತಿಯಲ್ಲಿಯೇ ಮಹಾ ಕ್ರಾಂತಿಕಾರಕ ಹೆಜ್ಜೆಯಾಗುತ್ತೆ. ಈ ಒಂದು ತಂತ್ರ ಮಾನವ ಮೊಟ್ಟೆಗಳು ಹಾಗೂ ವೀರ್ಯಗಳು ಹೇರಳವಾಗಿ ದೊರೆಯುವಂತೆ ನೋಡಿಕೊಳ್ಳುತ್ತೆ ಅಂತ ಹೇಳ್ತಿದ್ದಾರೆ. ಒಂದು ವೇಳೆ ಈ ತಂತ್ರಜ್ಞಾನ ಸಂಪೂರ್ಣವಾಗಿ ಯಶಸ್ವಿಯಾದಲ್ಲಿ ಮತ್ತು ಸಂಪೂರ್ಣವಾಗಿ ಸುರಕ್ಷಿತವಾಗಿ ಅಭಿವೃದ್ಧಿಗೊಂಡಲ್ಲಿ, ಸಮಾಜ ಇದನ್ನ ಮನಸ್ಸಿನ ಪೂರಕವಾಗಿ ಒಪ್ಪಿಕೊಂಡಲ್ಲಿ ಅನೇಕ ಜನರಿಗೆ ವರದಾನವಾಗಲಿದೆ. ಯಾವ ಜೋಡಿಗಳು ಮಕ್ಕಳಿಲ್ಲ ಅಂತ ಪರದಾಡ್ತಿರ್ತಾರೋ ಅವರಿಗೆ ಇದು ತುಂಬಾ ಸಹಾಯಕವಾಗಲಿದ್ದಾರೆ ಅಂತ ಹೇಳಿದ್ದಾರೆ. ಈ ವಿಚಾರ ಅನೇಕ ಗೊಂದಲಗಳನ್ನ ಕೂಡ ಸೃಷ್ಟಿ ಮಾಡಿದೆ. ಸಾಮಾಜಿಕವಾಗಿ ಹಾಗೂ ನೈತಿಕವಾಗಿ ಇದು ಎಷ್ಟು ಸರಿ ಅನ್ನೋ ಪ್ರಶ್ನೆಗಳು ಕೂಡ ಹುಟ್ಟುಕೊಂಡಿದೆ. ಗಂಡು ಹೆಣ್ಣಿನ ಮಿಲನ ಕ್ರಿಯೆ ಇಲ್ಲದೆ ಮಕ್ಕಳನ್ನ ಸೃಷ್ಟಿ ಮಾಡೋದು ಸರಿನಾ? ಈ ಒಂದು ಪ್ರಕ್ರಿಯೆ ಕುಟುಂಬ ಎಂಬ ಒಂದು ವ್ಯವಸ್ಥೆಯನ್ನೇ ಸಂಪೂರ್ಣವಾಗಿ ಹಾಳು ಮಾಡುತ್ತೆ, ಅಡಿಮೇಲು ಮಾಡುತ್ತೆ ಅನ್ನೋ ಪ್ರಶ್ನೆಗಳನ್ನ ಕೂಡ ಎತ್ತಿದ್ದಾರೆ. ಅದು ಮಾತ್ರವಲ್ಲ, ಈ ಒಂದು ತಂತ್ರಜ್ಞಾನವನ್ನ ಜಗತ್ತು ಮನಸ್ಸಿನ ಪೂರಕವಾಗಿ ಒಪ್ಪಿಕೊಳ್ಳುವ ಕಾಲಮಾನ ಬರಲು ಬಹಳಷ್ಟು ವರ್ಷಗಳವರೆಗೆ ಕಾಯ್ಬೇಕು ಅಂತ ಕೂಡ ಹೇಳಲಾಗ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಅಚ್ಚರಿ ಅನಿಸಿದ್ರು ಕೂಡ ವಿಜ್ಞಾನಿಗಳ ಈ ಮಾತು ಸತ್ಯ ಆಗಿದೆ. ಹಾಗಾದ್ರೂ ಈ ಪ್ರಕೃತಿಯ ನಿಯಮವನ್ನ ಮೀರಿ ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ. ಏನಂತೀರಾ? ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.